ಗೋಕಾಕ್ ಮಾದರಿ ಹೋರಾಟಕ್ಕೆ ಸಜ್ಜಾದ ಕರವೇ. ಅನ್ಯ ಭಾಷೆ ನಾಮಫಲಕದ ವಿರುದ್ಧ ಸಿಡಿದೆದ್ದ ಕರವೇ. ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಕನ್ನಡ ನಾಮಫಲಕ ಹೋರಾಟ. ಅನ್ಯ ಭಾಷೆ ನಾಮಫಲಕ ತೆರೆಯದ ಉದ್ಯಮಿಗಳ ವಿರುದ್ಧ ಕೆಂಡ ಮಂಡಲ. ಗೋಕಾಕ್ ಮಾದರಿ ಹೋರಾಟಕ್ಕೆ ಸಜ್ಜಾಗಿದೆ ಕರವೇ ಬಣ. ಅನ್ಯ ಭಾಷೆ ನಾಮಫಲಕದ ವಿರುದ್ಧ ಕರವೇ ಸಿಡಿದೆದ್ದಿದೆ. ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಕನ್ನಡ ನಾಮಫಲಕ ಹೋರಾಟ ನಡೆಯಲಿದೆ. ಅನ್ಯ ಭಾಷೆ ನಾಮಫಲಕವನ್ನ ತೆಗೆಯದಂತಹ ಉದ್ಯಮಿಗಳ ವಿರುದ್ಧ ಕರವೇ ಕೆಂಡ ಮಂಡಲವಾಗಿದೆ. ರಾಜಧಾನಿಯಲ್ಲಿ ಬೃಹತ್ ಹೋರಾಟಕ್ಕೆ ಕರವೇ ಸಿದ್ಧತೆಯನ್ನ ನಡೆಸಿಕೊಳ್ತಾ ಇದೆ. ಬೆಂಗಳೂರಿನ ಅನ್ಯ ಭಾಷಿಗ ಉದ್ಯಮಿಗಳ ವಿರುದ್ಧ ಹೋರಾಟವನ್ನ ಮಾಡಲಾಗತ್ತೆ. ಕರವೇ ನಾರಾಯಣಗೌಡ ಬಣ ಬೃಹತ್ ಹೋರಾಟಕ್ಕೆ ನಿರ್ಧರಿಸಿದೆ. ಡಿಸೆಂಬರ್ ಇಪ್ಪತ್ತೇಳರ ಮಂಗಳವಾರ ಕನ್ನಡ ನಾಮಫಲಕಕ್ಕಾಗಿ ಬೃಹತ್ ಧರಣಿಯನ್ನ ಮಾಡಲಾಗತ್ತೆ. ಇನ್ನು ರಾಜಧಾನಿಯಲ್ಲಿ ಸಾವಿರಾರು ಕಾರ್ಯಕರ್ತರು, ಕರವೇ ಕಾರ್ಯಕರ್ತರು ರ್ಯಾಲಿಯನ್ನ ಮಾಡಲಿದ್ದಾರೆ. ಸಾದಹಳ್ಳಿ ಗೇಟ್ನಿಂದ ಫ್ರೀಡಂ ಪಾರ್ಕ್ ವರೆಗೆ ಕರವೇ ಬೃಹತ್ ರೋಡ್ ಶೋ ಅನ್ನ ಮಾಡಲಿದೆ. ಯಲಹಂಕ ಏರ್ಪೋರ್ಟ್ ರೋಡ್, ಎಂಜಿ ರಸ್ತೆ, ಶಾಂತ್ ಶಾಂತಿನಗರ, ಚಿಕ್ಕಪೇಟೆ, ಗಾಂಧಿನಗರದ ಗಲ್ಲಿ ಗಲ್ಲಿಯಲ್ಲೂ ಕೂಡ ನ ಕನ್ನಡ ನಾಮಫಲಕಕ್ಕಾಗಿ ಪ್ರತಿಭಟನೆಯನ್ನ ನಡೆಸಲಾಗತ್ತೆ. ಅನ್ಯ ಭಾಷೆ ನಾಮಫಲಕವನ್ನ ತೆರೆಯದಂತಹ ಉದ್ಯಮಿಗಳಿಗೆ ಕಪ್ಪು ಮಸಿಯನ್ನ ಬಳೆದು ಹೋರಾಟವನ್ನ ಮಾಡಲಾಗತ್ತೆ. ಇನ್ನು ನಾಮಫಲಕಕ್ಕೆ ಕಪ್ಪು ಮಸಿ ಬಳಿಯಲು ಕರ್ನಾಟಕ ರಕ್ಷಣಾ ವೇದಿಕೆ ನಿರ್ಧರಿಸಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಧರಣಿ ಕೂರಲಿದ್ದಾರೆ. ಕರವೇ ನಾರಾಯಣಗೌಡರ ನೇತೃತ್ವದಲ್ಲಿ ಬೃಹತ್ ಧರಣಿಯನ್ನ ಮಾಡಲಾಗತ್ತೆ, ಪ್ರತಿಭಟನಾ ರ್ಯಾಲಿಯನ್ನ ಮಾಡಲಾಗತ್ತೆ.
ಈಗಾಗಲೇ ಒಂದಷ್ಟು ಡೆಡ್ಲೈನ್ಗಳನ್ನ ಕೂಡ ಕೊಡ್ಲಾಗಿತ್ತು. ಅನ್ಯ ಭಾಷೆಗಳ ನಾಮಫಲಕಗಳನ್ನ ತೆರವು ಮಾಡಬೇಕು, ಒಂದ್ ವೇಳೆ ಹಾಕೋದಿದ್ರು ಕೂಡ ಅದು ಕಡಿಮೆ ಪ್ರಮಾಣದಲ್ಲಿರಬೇಕು. ಕರ್ನಾಟಕದಲ್ಲಿದ್ಕೊಂಡು ಕನ್ನಡ ನಾಮಫಲಕಗಳಿಗೆ ಬೆಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಅದರ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಕರವೇ ಪದೇ ಪದೇ ಎಚ್ಚರಿಕೆಯನ್ನ ಕೊಡ್ತಾ ಇತ್ತು. ಕರವೇ ನಾರಾಯಣಗೌಡರ ಬಣದಲ್ಲಿ ಈಗಾಗಲೇ ಹೋರಾಟಕ್ಕೆ ತೀರ್ಮಾನವನ್ನ ಕೂಡ ಮಾಡಲಾಗಿರುವಂತದ್ದು. ಕನ್ನಡ ನಾಮಫಲಕಗಳನ್ನ ಎಲ್ಲಿ ಅಳವಡಿಸಿಲ್ವೋ ಅಂತಹ ಅನ್ಯ ಭಾಷಿಗರ ನ ಉದ್ಯಮಗಳ ಮೇಲೆ ಹೋರಾಟಕ್ಕೆ ಮುಂದಾಗಿರುವಂತಹ ಕರವೇ ನಾರಾಯಣಗೌಡರ ಬಣ ಅವರ ನಾಮಫಲಕಕ್ಕೆ ಮಸಿ ಬಳಿಯುವಂತಹ ನಿರ್ಧಾರವನ್ನ ಕೂಡ ಮಾಡಿದೆ. ಇಪ್ಪತ್ತೇಳನೇ ತಾರೀಕು ಅಂದ್ರೆ ಇದೇ ಮಂಗಳವಾರ, ಬರುವಂತಹ ಮಂಗಳವಾರ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ರೆಡಿಯಾಗಿರುವಂತದ್ದು. ಗೋಕಾಕ್ ಮಾದರಿಯ ಹೋರಾಟಕ್ಕೆ ಸಜ್ಜಾಗಿದೆ ಕರವೇ.